ಪೋಸ್ಟ್ಗಳನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಪೊಲೀಸರು, ನಮ್ಮ ಸರ್ಕಾರ, ಗೃಹ ಇಲಾಖೆ ಇವರೆಲ್ಲ ಎಲ್ಲಿ ಹೋಗಿದ್ದಾರೆ ಅನ್ನುವಂಥ ಅನುಮಾನ ಹುಟ್ಟಿಸುತ್ತೆ. ಯಾಕಂತಾರೆ Suhas Shetty ಹತ್ಯೆಯ ಬಳಿಕ ಶ್ರೀಜು ನೆಕ್ಸ್ಟ್ ಟಾರ್ಗೆಟ್ ಅಂತೆ. ಶ್ರೀಜು ಯಾರು? ಶ್ರೀಜು ಕೂಡ ಈ ಹಿಂದೆ ಇದೇ ರೀತಿಯ ಅಂತ ಒಂದು ಈ ಹಿಂದೂ ಮುಸ್ಲಿಮು ಅಥವಾ ಈ ತರನಾದ ಗಲಾಟೆಯಲ್ಲಿ ಆತ ಭಾಗಿಯಾಗಿದ್ದಂಥದ್ದು ಆರೋಪ. ಮಲಯಾಳಂನಲ್ಲಿ ಕಿಡಿಗೇಡಿಗಳು ಮೆಸೇಜ್ ಹಾಕಿದ್ದಾರೆ, ಎಲ್ಲಿದ್ದೀಯಾ ನೀನು, ನೆಕ್ಸ್ಟ್ ನೀನೇ ಅಂತ ಮೆಸೇಜ್ ಹಾಕಲಾಗಿದೆ. ಹೀಗೆ ಕೇರಳದ ಕೆಲ ಟೀಮ್ಗಳು ಮಂಗಳೂರಿನ ಭಾಗದಲ್ಲಿ ಬಹಳ ಆಕ್ಟಿವ್ ಆಗಿದೆ ಅನ್ನುವಂಥದ್ದು ನಿಖರವಾಗಿ ಗೊತ್ತಾಗ್ತಾ ಇದೆ. ಆದರೆ ಇದನ್ನೆಲ್ಲ ಪತ್ತೆ ಮಾಡಿ ಇದನ್ನೆಲ್ಲ ಬಯಲಿಗೆಳಬೇಕು. ಆ ನಂತರದಲ್ಲಿ ಮುಂದೆ ಇಂಥ ಘಟನೆಗಳು ಆಗದೇ ಇರುವಂಥ ರೀತಿಯಾಗಿ ದ್ವೇಷದ ರಾಜಕಾರಣ ಅಥವಾ ದ್ವೇಷದ ಈ ರೀತಿಯಂಥ ಚಟುವಟಿಕೆಗಳು ನಡೀದೇ ಇರುವಂಥ ನಿಟ್ಟಿನಲ್ಲಿ ಇದನ್ನು ಕಟ್ಟಾಕಬೇಕಾಗಿರುವಂಥ ಪೊಲೀಸರು ಅದು ಎಲ್ಲಿದ್ದಾರೋ ಏನೋ. ಶ್ರೀಜು 2018ರ ಜನವರಿಯಲ್ಲಿ ಬಶೀರ್ ಅನ್ನೋನ ಹತ್ಯೆ ಆಗಿತ್ತಲ್ಲ, ಆ ಪ್ರಕರಣದ ಆರೋಪಿ. ದೀಪಕ್ ರಾವ್ ಹತ್ಯೆಗೆ ಪ್ರತೀಕಾರವಾಗಿ ಬಶೀರ್ನ ಕೊಲೆ ಆಗಿತ್ತು. ಬಿಜೆಪಿ ಕಾರ್ಯಕರ್ತ ದೀಪಕ್ ರಾವ್ ಹತ್ಯೆಗೆ ಪ್ರತೀಕಾರವಾಗಿ ಆ ನಡೆದಿದ್ದಂಥ ಕೊಲೆ, ಅದರಲ್ಲಿ ಶ್ರೀಜು ಇದ್ದ ಅನ್ನುವಂಥದ್ದು ಒಂದು ಆರೋಪ. ಈಗ ಆತನನ್ನ ನೆಕ್ಸ್ಟ್ ಟಾರ್ಗೆಟ್ ಅಂತೇಳಿ ಈಗ ವೀರಾವೇಶದಲ್ಲಿ ಪೋಸ್ಟ್ ಹಾಕೊಂಡು ಓಡಾಡ್ತಾ ಇದ್ದಾರೆ.